Hi friends, welcome to Senoo Stories. ನಾನಿವತ್ತು ಬನಾನಾದಲ್ಲಿ ಒಂದು ಹೇರ್ ಪ್ಯಾಕ್ನ ತೋರಿಸ್ತೀನಿ. ನೋಡ್ಬೋದು ನೀವು, ಬನಾನಾ ಎಲ್ಲ ತುಂಬ ಕಪ್ಪಾಗಿಬಿಟ್ಟಿದೆ, ಬಾಡೋಗ್ಬಿಟ್ಟಿದೆ. ಈ ಬೇಸಿಗೆ ಬಂದರೆ ಹಾಗೆಯೇ ಬನಾನಾ ಜಾಸ್ತಿ ಟೈಮ್ ಇಡ್ಲಿಕ್ಕೆ ಆಗೋದಿಲ್ಲ, ಫ್ರಿಜ್ಜಲ್ಲಿ ಇಡಲಿಕ್ಕೂ ಆಗೋದಿಲ್ಲ, ಹೊರಗಡೆ ಇಡಲಿಕ್ಕೂ ಆಗೋದಿಲ್ಲ, ಆ ಥರ ಆಗ್ಬಿಡುತ್ತೆ. ಹಾಗಾಗಿ ನಾನು ಇದರಲ್ಲಿ ಒಂದು ಹೇರ್ ಪ್ಯಾಕ್ ಮಾಡುವ ಅಂತ ನಾನು ಮಾಡ್ತಾಯಿದ್ದೀನಿ. ನೀವು ನೋಡ್ಬೋದು, ನಾನು ಸಿಪ್ಪೆಯನ್ನು ತೆಗೆದು ನಾನು ಒಂದು ಚಿಕ್ಕ ಬೌಲಿಗೆ ಹಾಕೋತಿದ್ದೇನೆ. ಇದರಲ್ಲಿ ಕೆಲವು ರೆಸಿಪೀಸ್ ಮಾಡ್ತಾರೆ, ತಿಂಡಿಗಳು, ಬನ್ಸ್ ಆಗಿರ್ಬೋದು, ಹಾಗೆ ಮಂಗಳೂರು ಸೈಡಲ್ಲೆಲ್ಲ, ಕೇರಳ ಸೈಡಲ್ಲೆಲ್ಲ ಏನೇನೋ ಕೆಲವೊಂದು ಸ್ವೀಟ್ಸು ಎಲ್ಲ ಮಾಡ್ತಾರೆ. ಮತ್ತು ನಾನು ಒಂದು ಟ್ರೈ ಮಾಡುವ ಅಂತ ನಾನು ಹೇರ್ ರೆಸಿಪಿನ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಚಿಕ್ಕ ಚಿಕ್ಕ ಬಾಳೆಹಣ್ಣು, ನಾಲ್ಕು ಬಾಳೆಹಣ್ಣು ತೊಗೊಂಡಿದ್ದೀನಿ. ನಿಮ್ಮ ಹೇರಿಗೆ ಎಷ್ಟು ಲೆಂತ್ ಇದೆ ಅದ್ರ ಮೇಲೆ ಡಿಪೆಂಡಾಗಿ ನೀವು ಬಾ ಬಾಳೆಹಣ್ಣನ್ನು ತೊಗೋಬೋದು. ನಾನಿಲ್ಲಿ ನಂದು ಹೇರ್ ಚಿಕ್ಕದಿರೋದ್ರಿಂದ ನಾನು ನಾಲ್ಕು ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಇದನ್ನು ನಾನು ಸ್ಮ್ಯಾಶ್ ಮಾಡ್ತಿದ್ದೀನಿ, ನಾನು ಮಿಕ್ಸಿಗೆ ಹಾಕಿಲ್ಲ. ನೀವು ಮಿಕ್ಸಿಗೆ ಇನ್ನೂ ನಿಮಗೆ ತುಂಬ ತೆಳ್ಳಬೇಕು ಅಂದರೆ ನೀವು ಮಿಕ್ಸಿ ಜಾರಿಗೆ ಹಾಕ್ಕೋಬೋದು. ನನಗೆ ಸಾಕು ಅಂತ ನಾನು ಕೈಯಲ್ಲಿ ಸ್ಪೂನಲ್ಲೇ ನಾನು ಸ್ಮ್ಯಾಶ್ ಮಾಡ್ತಿದ್ದೀನಿ ಚೆನ್ನಾಗಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ರೆ ಹೇರಿಗೆ ತುಂಬ ಚೆನ್ನಾಗಿ ನೀಟಾಗಿ ಅದು ಸ್ಮ್ಯಾಶ್ ಆಗಿರೋದ್ರಿಂದ ಚೆನ್ನಾಗಿ ಹೋಗ್ತದೆ. ಬಟ್ ನಮ್ಮ ಆಗಲ್ಲ ಬೇಡ ಅನ್ನೋರು ಈ ಥರ ನಾನು ಹೇ ಮಾಡ್ತಿರೋ ರೀತಿ ನೀವು ಮಾಡಿಕೊಂಡ್ರೆ ಆಯಿತು. ನೋಡ್ಬೋದು ನೀವು, ನಾನು ಚೆನ್ನಾಗಿ ಸ್ಪೂನಲ್ಲಿ ಸ್ಮ್ಯಾಶ್ ಮಾಡಿದ್ದೇನೆ. ಇದಕ್ಕೆ ನಾನು ಫುಲ್ ಸ್ಮ್ಯಾಶ್ ಚೆನ್ನಾಗಿ ಆದಮೇಲೆ ನಾನು ಮೊಸರನ್ನು ಆ್ಯಡ್ ಮಾಡ್ತೇನೆ. ಇನ್ನೂ ಚೆನ್ನಾಗಿ ಸ್ವಲ್ಪ ಸ್ಮ್ಯಾಶ್ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಇವಾಗ ನಾನು ಮೊಸರನ್ನ ಆ್ಯಡ್ ಮಾಡ್ತೀನಿ. ಒಂದು ಅರ್ಧ ಲೋಟದಷ್ಟು ಮೊಸರು ಸಾಕು, ಯಾಕಂದರೆ ಬೇಸಿಗೆ ಅಲ್ವಾ, ತುಂಬ ಹೇರು ಬೆವರು ಬರೋದು, ಹೇರು ಒಳಗಡೆಯಿಂದ ಆಮೇಲೆ ಡ್ಯಾಮೇಜ್ ಆಗೋದು, ಡ್ಯಾಂಡ್ರಫ್ ಆಗೋದು, ಇದೆಲ್ಲ ಕಂಟ್ರೋಲ್ ಮಾಡ್ತದೆ, ತಂಪು ಕೊಡ್ತದೆ ಮೇಯ್ನಾಗಿ ಮೊಸರು. ಹಾಗಾಗಿ ನಾನು ಮೊಸರನ್ನ ಆ್ಯಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಒಂದು ಸ್ವಲ್ಪ ಆಲಿವ್ ಆಯಿಲ್ ಹಾಕ್ಕೊಂಡಿದ್ದೀನಿ. ನಾನು ಪ್ಯೂರ್ ಆಲಿವ್ ಆಯಿಲ್ನ ತೊಗೊಂಡಿದ್ದೇನೆ, ನೀವು ನೋಡ್ಬೋದು. ನಾನು ಇದನ್ನು ಒಂದು ಎರಡು ಟೇಬಲ್ ಸ್ಪೂನು ಇಲ್ಲ ಮೂರು ಟೇಬಲ್ ಸ್ಪೂನು ಯೂಸ್ ಮಾಡ್ಬೋದು. ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಯೂಸ್ ಮಾಡ್ತಾಯಿದ್ದೀನಿ. ಇದು ಅಷ್ಟೇ, ತುಂಬ ಹೇರಿಗಾಗಿರ್ಬೋದು, ಫೇಸಿಗಾಗಿರ್ಬೋದು, ನೀವು ಕೈ ಕಾಲಿಗೆ ಇದನ್ನು ಯೂಸ್ ಮಾಡ್ತಾ ಬನ್ನಿ, ತುಂಬಾ ರಿಸಲ್ಟ್ ಚೆನ್ನಾಗಿ ಸಿಗುತ್ತೆ ಆಲಿವ್ ಆಯಿಲಿಂದು. ಹಾಗಾಗಿ ನಾನು ಹೇರಿಗೆ ಅಪ್ಲೈ ಮಾಡಲಿಕ್ಕೆ ನಾನು ಆಲಿವ್ ಆಯಿಲ್ ಯೂಸ್ ಮಾಡ್ತಿದ್ದೀನಿ. ಬನ್ನಿ, ಫಸ್ಟ್ ಹೇರನ್ನು ನಾನು ನೀಟಾಗಿ ಬಾಚ್ಕೋತಾ ಇದ್ದೀನಿ, ಯಾಕಂದರೆ ಸಿಕ್ಕಿರಬಾರ್ದು. ಕ್ಲೀನಾಗಿ ಬಾಚ್ಕೊಂಡು ಒಂದೊಂದು ಲೇಯರನ್ನು ತೆಗೆದು ನಾನು ಹೇರಿಗೆ ಅಪ್ಲೈ ಮಾಡಲಿಕ್ಕೋಸ್ಕರ ನಾನು ಬಾಚ್ಕೊಂಡಿರೋದು, ಸಿಕ್ಕಾಗಬಾರ್ದು ಅಂತ. ನೋಡ್ಬೋದು ನೀವು, ಒಂದೊಂದು ಸ್ವಲ್ಪ ಸ್ವಲ್ಪ ಕೂದಲನ್ನು ತೆಗೆದು ನಾನು ಅಪ್ಲೈ ಮಾಡ್ತಾಯಿದ್ದೀನಿ ಚಿಕ್ಕ ಚಿಕ್ಕದಾಗಿ. ಯಾರಾದರೂ ಸಹಾಯ ಇದ್ದರೆ ನೀವು ಅವ್ರ ಹತ್ರನೇ ಹಾಕಿಸ್ಕೋಬೋದು. ತುಂಬ ಚೆನ್ನಾಗಿ ಹಾಕಿ ಅಪ್ಲೈ ಆಗಬೇಕು ಎಲ್ಲ ಕಡೆಯೂ. ಹಾಗಾಗಿ ನಾನು ಒಬ್ಬಳೇ ಇರೋದ್ರಿಂದ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ಹೇಗೆ ಅಪ್ಲೈ ಮಾಡೋದು ಅಂತ. ಚಿಕ್ಕ ಚಿಕ್ಕ ಲೇಯರ್ ತೊಗೊಂಡು ನೀವು ಅಪ್ಲೈ ಮಾಡ್ತಾ ಬನ್ನಿ, ಒಂದೊಂದು ಸೈಡಿಂದನೂ ಅಪ್ಲೈ ಮಾಡ್ತಾ ಬನ್ನಿ. ಹೇರ್ ಬುಡದಿಂದನೂ ತುದಿಯವರೆಗೂ ನೀವು ಅಪ್ಲೈ ಮಾಡಬೇಕು, ಆಗಿದ್ರೇ ನಿಮಗೆ ರಿಸಲ್ಟ್ ಬರೋದು. ಒಂದೇ ವಾಶ್ನಲ್ಲಿ ನಿಮಗೆ ರಿಸಲ್ಟ್ ಬರುತ್ತೆ, ಬಟ್ ಹಾಂ ನೀವು ಅದೇ ಯೂಸ್ ಮಾಡ್ತಾಯಿದ್ರೆ ನಿಮಗೆ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಫಸ್ಟ್ ವಾಶಲ್ಲೇ ಸ್ವಲ್ಪ ನಿಮಗೆ ಚೇಂಜಸ್ ಕಾಣ್ತದೆ, ನೀವು ಅಬ್ಸರ್ವ್ ಮಾಡ್ಬೋದು.
ಇದರಿಂದ ತುಂಬಾ ಒಳ್ಳೆಯದು ಹೇರಿಗೆ. ಯಾಕಂದರೆ ನಾವು ಹೇರಿಗೆ ಏನೂ ಪ್ರೋಟೀನ್ ಕೊಡ್ತಾ ಕೊಡೋದಿಲ್ಲ. ನಾವು ಕಲರಿಂಗ್ ಮಾಡಿಸ್ತೀವಿ, ಹೇರ್ ಸ್ಟ್ರೈಟ್ನಿಂಗ್ ಮಾಡ್ತೀವಿ, ಅದು ಇದು ಎಲ್ಲ ಮಾಡಿಸ್ತಾ ಇರ್ತೀವಿ. ಬಟ್ ಹೇರ್ ಸ್ಪಾ ಎಷ್ಟು ಒಳ್ಳೆಯದು, ಹೇರ್ ಪ್ಯಾಕು ಅಷ್ಟೇ ತುಂಬ ಒಳ್ಳೆಯದು ಹೇರಿಗೆ. ತುಂಬ ನಾವು ಪ್ರೋಟೀನ್ ಕೊಡ್ತಾ ಇದ್ರೇ ಹೇರು ತುಂಬ ಹೆಲ್ದಿಯಾಗಿ ಇರಲಿಕ್ಕೆ ಸಾಧ್ಯ. ಹಾಗಾಗಿ ನಾನು ಹೇರ್ ಪ್ಯಾಕ್ನ ಮಾಡಿ ಎಲ್ಲ ಸೈಡಲ್ಲೂ ನಾನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಒಂದು ಸೈಡು ಬಿಡದ ಹಾಗೆ ಒಂದೊಂದೇ ಲೇಯರ್ನ ತೆಗೆದು ನಾನು ಅಪ್ಲೈ ಅಪ್ಲೈ ಮಾಡ್ತಾ ಇದ್ದೇನೆ. ಕೆಲವರಿಗೆ ಇದು ಹಿಂಸೆ ಅನ್ನಿಸ್ಬೋದು, ಬಟ್ ನಮ್ಮ ಕೂದಲು ಚೆನ್ನಾಗಿರ್ಬೇಕು ಅಂದರೆ ನಾವು ಇದನ್ನೆಲ್ಲ ಮಾಡಿದ್ರೇ ತಾನೇ ನಮ್ಮ ಹೇರು ಏನು ಪುಷ್ಟಿಯಾಗಿ ಇರೋಲಿ ಇರಲಿಕ್ಕೆ ಸಾಧ್ಯ. ಹಾಗಾಗಿ ನೋಡ್ಬೋದು ನೀವು, ನಾನು ಆಲ್ಮೋಸ್ಟ್ ಎಲ್ಲ ಕಡೆನೂ ಅಪ್ಲೈ ಮಾಡಿದ್ದೀನಿ. ಬುಡದಿಂದನೂ ತು ಹೇರಿನ ಫುಲ್ಲು ತುದಿಯವರೆಗೂ ನಾನು ಅಪ್ಲೈ ಮಾಡಿದ್ದೇನೆ. ಇದನ್ನು ನಾನು ಗಂಟು ಹಾಕಿ ಒಂದು ಟೂ ಅವರ್ಸು ನಾನು ಬಿಡ್ತೇನೆ, ಯಾಕಂದರೆ ಚೆನ್ನಾಗಿ ಹೇಳ್ಕೊಳ್ಳಿ ಅಂತ. ಟೂ ಅವರ್ಸು ನಾನು ಬಿಟ್ಟು ನಂತರ ನಾನು ಹೇರ್ ವಾಶ್ ಮಾಡ್ತೇನೆ. ಟೂ ಅವರ್ಸಲ್ಲಿ ನಾನು ಅದು ಚೆನ್ನಾಗಿ ಎಳ್ಕೊಂಡು ಚೆನ್ನಾಗಿರುತ್ತೆ ಹೇರ್. ಅಂದರೆ ನಮಗೆ ಹೇರ್ ಪ್ಯಾಕ್ ಹಾಕಿರೋದ್ರದ್ದು ಒಂದು ಪ್ರಭಾವ ಅಲ್ಲಿ ಕಾಣುತ್ತೆ. ಹಾಗೋಸ್ಕರ ನಾನು ಟೂ ಅವರ್ಸ್ ಇದನ್ನು ಬಿಡ್ತೇನೆ ನೆನಿಲಿಕ್ಕೆ. ನೋಡ್ಬೋದು ನೀವು, ನಂದು ಹೇರ್ ವಾಶ್ ಹಾಕಿದ್ದು ನಾನು ತೋರಿಸ್ತಾ ಇದ್ದೇನೆ. ಕೆಲವೊಂದು ಕಡೆ ಅದು ಬನಾನಾದು ಒಂದು ಏನು ಸ್ವಲ್ಪ ಸ್ವಲ್ಪ ಅಲ್ಲಿ ಅಲ್ಲಿ ಅಂಟಿರುತ್ತೆ. ಯಾಕಂದರೆ ನಾನು ತುಂಬ ರುಬ್ಬಿಲ್ಲ, ಸ್ಪೂನಲ್ಲಿ ಸ್ಮ್ಯಾಶ್ ಮಾಡಿರೋದ್ರಿಂದ ಅಲ್ಲಲ್ಲಿ ಇರುತ್ತೆ. ನೀವು ಫಸ್ಟ್ ಡ್ರೈ ಮಾಡ್ಕೊಳ್ಳಿ, ಅದಾದಮೇಲೆ ಅದು ಆಲ್ಮೋಸ್ಟ್ ಹೋಗ್ಬಿಡುತ್ತೆ ಬಾಚುವಾಗಲೇ. ಯಾವುದೇ ಕಾರಣಕ್ಕೂ ಹಸಿ ಕೂದಲನ್ನು ಬಾಚಲಿಕ್ಕೆ ಹೋಗಬೇಡಿ, ತುಂಬ ಹೇರ್ ಫಾಲ್ ಆಗೋ ಚಾನ್ಸಸ್ ಇದೆ. ಯಾಕಂದರೆ ಹೇರು ಚಂಡಿಯಾಗಿರೋದ್ರಿಂದ ಬುಡದಿಂದನೂ ಅದು ತುಂಬ ಚಂಡಿಯಾಗಿ ಇದಾಗಿರುತ್ತೆ, ಏನು ತುಂಬ ಸೆನ್ಸಿಟಿವ್ ಆಗಿರುತ್ತೆ. ನಾವು ಆ ತಕ್ಷಣದಲ್ಲಿ ಬಾಚಿದರೆ ಹೇರ್ ಫಾಲ್ ಆಗೋದಂತೂ ಖಂಡಿತ. ಹಾಗಾಗಿ ಯಾವತ್ತೂ ಬಾಚಬೇಡಿ, ಹೇರ್ನ ಡ್ರೈ ಆಗೋ ತನಕ ಬಿಡಿ. ನಾನು ಬಿಸಿಲಿಗೆ ಡ್ರೈ ಮಾಡಿದ್ರೆ ತುಂಬ ಒಳ್ಳೆಯದು. ನಾನು ಬಿಸಿಲಿಗೆ ಡ್ರೈ ಮಾಡಲಿಕ್ಕೆ ಆಗೋದಿಲ್ಲ ನಿಮಗೆ ವೀಡಿಯೋ ಮಾಡಲಿಕ್ಕೋಸ್ಕರ ನಾನು ಹೇರ್ ಡ್ರೈಯರಲ್ಲಿ ಡ್ರೈ ಮಾಡ್ತಾಯಿದ್ದೀನಿ. ಬಿಸಿಲಿಗೆ ಡ್ರೈ ಮಾಡಿದ್ರೆ ತುಂಬ ಇನ್ನೂ ಒಳ್ಳೆಯದು. ನೋಡ್ಬೋದು ನೀವು ಎಷ್ಟು ವಾಲ್ಯೂಮ್ ಬಂದಿದೆ, ಎಷ್ಟು ಶೈನಾಗಿ ಕಾಣಿಸ್ತಿದೆ ಅಂತ ನೋಡ್ಬೋದು ನೀವು. ನಾನು ಹೇರ್ ಡ್ರೈ ಮಾಡಿದ್ಮೇಲೆ ಬಾಚಿ ತೋರಿಸ್ತಾ ಇದ್ದೀನಿ. ನೀವು ನೋಡ್ಬೋದು ಹೇರ್ ಎಷ್ಟು ವಾಲ್ಯೂಮ್ ಬಂದಿದೆ ಅಂತ. ಹೀಗೆ ನೀವು ಒಂದು ವಾರದಲ್ಲಿ ಒಮ್ಮೆ ಎರಡು ಸತಿ ಹೀಗೆ ಮಾಡ್ತಾ ಬನ್ನಿ. ಮಿನಿಮಮ್ ಎರಡು ಸತಿ ಮಾಡಿ, ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ ನಿಮಗೆ. ನೋಡ್ಬೋದು ನೀವು ಹೇರ್ ಎಷ್ಟು ಶೈನಾಗಿ ಕಾಣಿಸ್ತಿದೆ ಅಂತ. ನನಗೆ ಫುಲ್ಲು ಇಷ್ಟ ಆಯಿತು. ವಾಲ್ಯೂಮ್ ನೋಡಿ ಹೇರಿಂದು ಎಷ್ಟು ಕೂದಲು ಶೈನಾಗಿ ಎಷ್ಟು ಇದರಲ್ಲಿ ಕಾಣಿಸ್ತಿದೆ ಅಂತ ನೀವು ನೋಡ್ಬೋದು. ನೆಕ್ಸ್ಟ್ ನಾನು ಒಳ್ಳೆ ಇದಕ್ಕೆ ಹೇರ್ ಸಿರಮ್ ಸ್ವಲ್ಪ ಅಪ್ಲೈ ಮಾಡ್ತೀನಿ. ಯಾಕಂದರೆ ಸ್ವಲ್ಪ ಶೈನಾಗಿ ಚೆನ್ನಾಗಿ ಇನ್ನೂ ಕಾಣಲಿ ಅಂತ ನಾನು ಸ್ವಲ್ಪ ಹೇರ್ ಸಿರಮ್ ಯೂಸ್ ಮಾಡ್ತೀನಿ. ನೋಡ್ಬೋದು ನೀವು.
ಹೇರ್ ಸಿರಮ್ ತೊಗೊಂಡು ಟೂ ಡ್ರಾಪ್ಸ್ ಅಷ್ಟೇ ನಾನು ತೊಗೊಳ್ಳೋದು, ಜಾಸ್ತಿ ತೊಗೊಳಕ್ಕೆ ಹೋಗಲ್ಲ. ಯಾಕಂದರೆ ಇವಾಗ ಜಾಸ್ತಿ ಹೇರ್ ಸಿರಮ್ ಯೂಸ್ ಮಾಡಲ್ಲ. ಯಾಕಂದರೆ ಆಲ್ಮೋಸ್ಟ್ ಬನಾನಾದು ಪ್ಯಾಕೇ ತುಂಬ ಶೈನ್ ಕೊಟ್ಟಿದೆ. ಹಾಗಾಗಿ ನಾನು ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೇನೆ. ಎಲ್ಲ ಕಡೆಯೂ ಹೇರಿಗೆ ಅಪ್ಲೈ ಮಾಡ್ತಿದ್ದೇನೆ. ಬರೀ ಹೇರಿಗೆ ಮಾತ್ರ ಅಪ್ಲೈ ಮಾಡಿ, ಬುಡಕ್ಕೆ ಮಾಡೋಕ್ಕೆ ಹೋಗಬೇಡಿ. ಹೇರಿಗೆಲ್ಲ ಅಪ್ಲೈ ಮಾಡಿದ್ಮೇಲೆ ನೀವು ನೋಡ್ಬೋದು ಹೇರು ಎಷ್ಟು ಶೈನಾಗಿ ಸಿಲ್ಕಿಯಾಗಿ ಕಾಣಿಸ್ತಿದೆ ಅಂತ. ನನಗೆ ತುಂಬಾ ಸಿರಮ್ ಇಷ್ಟ ಈ ಸಿರಮ್ಮು. ನಾನು ಹಾಗಾಗಿ ಯಾವಾಗ ಯಾವಾಗ ಅಪ್ಲೈ ಮಾಡ್ತಿರ್ತೀನಿ. ಬಟ್ ಈ ಈಗ ನಾನು ಶೈನ್ ಇದ್ರೂ ಇನ್ನೂ ಶೈನ್ ಕಾಣಿಸ್ಲಿಕ್ಕೋಸ್ಕರ ನಾನು ಅಪ್ಲೈ ಮಾಡಿದ್ದೀನಿ. ನೀವು ನೋಡ್ಬೋದು ಬನಾನಾ ಪ್ಯಾಕನ್ನು ಹಾಕಿದ ಮೇಲೆ ನನ್ನ ಹೇರ್ ಎಷ್ಟು ಸಿಲ್ಕಿಯಾಗಿ ಕಾಣಿಸ್ತಿದೆ ಅಂತ ನೀವೇ ನೋಡ್ಬೋದು. ಇಷ್ಟು ಸಿಲ್ಕಿಯಾಗಿ ಅಂದರೆ ಒಂದು ರಿಸಲ್ಟಿಗೆ ಇಷ್ಟು ಅಂದರೆ ನಾವು ಯಾವಾಗಲೂ ಯೂಸ್ ಮಾಡ್ತಿದ್ರೆ ಇನ್ನು ಹೇಗೆ ರಿಸಲ್ಟ್ ಬರುತ್ತೆ ಅಂತ ನೀವೇ ಚೆಕ್ ಮಾಡಿ, ಒಮ್ಮೆ ಟ್ರೈ ಮಾಡಿ ನಿಮಗೆ ರಿಸಲ್ಟ್ ಹೇಗೆ ಇರುತ್ತೆ ಅಂತ ನೀವು ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.